ಆ ಸೋರೇಬಾನ ಗುಡ್ಡದೊಳಗೆ ಶಬರಿ ತಪ ಮಾಡ್ತಿದ್ದಳು, ರಾಮನ ಧ್ಯಾನ ಮಾಡ್ತಿದ್ದಳು, ರಾಮನ ದರ್ಶನ ಪಡಿಬೇಕಂತ ಇಚ್ಛಾ ಮಾಡಿಳು. ಎಷ್ಟೋ ವರ್ಷಗಳ ಪರ್ಯಂತರವಾಗಿ ಆ ಗುಡ್ಡಗಾಡದೊಳಗೆ ತಪ ಕೂತಿಳು. ಆಕಿ ಯಾಕೆ ತಪಕ್ಕೆ ಕೂತಿಳು ಅಂದ್ರೆ, ರಾಮ ಹುಟ್ಟುಕಿನ ಮುಂಚೆ ವಾಲ್ಮೀಕಿ ಋಷಿ ರಾಮಾಯಣ ಬರೆದಿಟ್ಟಿದ್ದ. ಏನು ಮಾಡಿದರಿ? ರಾಮಾಯಣ ಬರೆದಿಟ್ಟಿದ್ದ. ಅದನ್ನು ಓದಿದಳು. ರಾಮ ಅಮರ ಪುರುಷ, ಚಿರಂಜೀವಿ, ಮಹಾಭಗವಾನ ಅದಾನಂತ ಇಲ್ಲಿ ಈ ರಾಮಾಯಣದೊಳಗೆ ಐತಿ ಖರೆ. ಅವ ಅದಾನೇನಿಲ್ಲೋ, ಅವ ಅದಾನಂದ್ರೆ ನನಗೆ ಬಂದು ಅವ ಭೆಟ್ಟಿ ಕೊಡಲಿ, ನಾ ಅವನ ಪಾದ ಮುಟ್ಟಿ ನಾನು ಪವಿತ್ರಳಾಗಬೇಕನ್ನುವಂಥದ್ದು ಒಂದು ಹಠ ಹಿಡಿದಳು ಶಬರಿ. ಹಠ ಹಿಡಿದು ಅವನ ಧ್ಯಾನಕ್ಕೆ, ಅವನ ತಪಸ್ವಿಯಾಗಿ ಅವನ ಕಾಣುಗೋಸ್ಕರವಾಗಿ ಸೋರೇಬಾನ ಗುಡ್ಡದೊಳಗೆ ಆಕಿ ತಪಸ್ಸಿರಿ ಕೂತಿಳು. ಆಗಿನ ಸಮಯದೊಳಗೆ ಆಕಿನ ತಪಸ್ಸಿರಿಗಾಗಿ ಆಕಿ ಮಾಡುವಂಥ ವ್ರತಕ್ಕಾಗಿ ಸಾಕ್ಷಾತ್ ರಾಮದೇವರ ಹಿಂಗೆ ಹಿಂಗೆ ಹೈದು ಹೊಂಟಿದ್ದ ನಿಮ್ಮ ಭೂಮಿಯಲ್ಲಿ. ಹೋಗುವ ವೇಳೆದಾಗ ಹಂಗೆ ಹೋಗಲಿಲ್ಲ. ನಿಮ್ಮ ಗುಡ್ಡದೊಳಗೆ ರಾಮ ಎಲ್ಲಿ ತಪಸ್ಸಿರಿ ಮಾಡ್ಯಾನಲ್ಲ ಅಲ್ಲೊಂದು ಅವನದೊಂದು ಲಿಂಗ ಸ್ಥಾಪನೆ ಮಾಡಿ ಹೋಗ್ಯಾನ. ಇಲ್ಲೇ ತಿನ್ನಿ ಹಿಂಗೇನಿಲ್ಲ, ಜಗತ್ತೆ ತುಂಬ ಎಲ್ಲ. ಏ ತಂಗಿ ಸುಮ್ಮ, ಅವ ಪಾದ ಇಟ್ಟ ಭೂಮಿಯಲ್ಲಿ ಲಿಂಗ ಸ್ಥಾಪನೆ ಮಾಡ್ಯಾನಂಥೇಳಿ ರಾಮ ಸ್ಥಾಪನೆ ಮಾಡಿದ ಲಿಂಗ, ಅದಕ್ಕಾಗಿ ಇದು ರಾಮಲಿಂಗೇಶ್ವರ ಅಂತ ನಾಮಕರಣ ಮಾಡಿಕೊಂಡು ಬಂದ್ರು. ಅದಕ್ಕೆ ಅಂಥ ದೇವರ ತುಳಿದ ಭೂಮಿಯಾಗ ನಾವು ಬಂದೇವು ಅಂದ್ರೆ ನಮ್ಮದು ಜನ್ಮ ಪವಿತ್ರ. ರಾಮದೇವ್ರು ಎಂಥವ್ರಿ? ಎಂಥವ್? ಜಗತ್ಯದ ಒಡೆಯ ರಾಮದೇವರ, ಜಗತ್ಯದ ಒಡೆಯ. ಅಂಥವನಿಗೆ ಕೂಡ ಮಾಯ ತಪ್ಪಿಸಿಬಿಡ್ತು ಒಂದು ಸಮಯದೊಳಗೆ ರಾಮದೇವರಿಗೇನು. ಇನ್ನ ಹೇಳಿದ್ರಲ್ಲ ನಮ್ಮ ಹಿರಿಯರು, ರಾಮದೇವರ ಹೆಂಡತಿ ಸೀತಾಗ ರಾವಣ ಎತ್ಕೊಂಡು ಒಯ್ದಿದ. ಒಯ್ದಾಗ ರಾಮ ಸೀತಾನ ಸಲುವಾಗಿ, ಹೆಂಡತಿ ಸಲುವಾಗಿ ಕಾಂಬಿಕ ವನದಾಗ ಗಿಡಕ್ಕೆ ಹೈತಿದ್ದ. ಸೀತಾನಾವ ಗಿಡಕ್ಕೆ ಹಯ್ಯಾವ, ಸೀತಾನಾವ ಗಿಡಕ್ಕೆ ಹಯ್ಯಾವ. ಪಾರ್ವತಿ ದೇವಿ ಪರಮಾತ್ಮಗೆ ಪ್ರಶ್ನೆ ಮಾಡಿದಳಂತ, ಪರಮಾತ್ಮ ರಾಮದೇವರೇನು ಹುಚ್ಚದೋ ಏನು ಶಾಣೆ ಅದೋ?
ರಾಮದೇವರೇನು ಹುಚ್ಚದೋ ಶಾಣೆ ಅದು ಅಲ್ಲ. ಸೀತಾನ ಸಲುವಾಗಿ ಸೀತಾ ತನ್ನ ಕಾಂಬಿಕ ವನದಾಗ ಗಿಡಕ್ಕೆ ಹಾಯ್ತಾನ, ಸೀತಾ ತನ್ನ ಕಾಂಬಿಕ ವನದಾಗ ಗಿಡಕ್ಕೆ ಹಾಯ್ತಾನ. ಖರೆ ಇವನಿಗೇನು ಹುಚ್ಚ ಅನ್ನಬೇಕು, ಏನು ಶಾಣೆ ಅನ್ನಬೇಕು? ಅವಾಗ ಪರಮಾತ್ಮ ಹೇಳ್ತಾನ, ಪಾರ್ವತಿ ನೀ ತಿಳ್ಕೊಂಡಿದ್ದು ತಪ್ಪು ತಿಳ್ಕೊಂಡು. ರಾಮದೇವರ ವಿಷ್ಣುನ ಅವತಾರ ಅದಾನ, ಅವ ತ್ರಿಕಾಲ ಜ್ಞಾನಿ ಅದಾನ. 14 ಲೋಕದೊಳಗೆ ಏನು ನಡೀತದ ಅದನ್ನೆಲ್ಲ ಇಲ್ಲಿ ಕುತ್ತಲ್ಲಿ ಹೇಳುವಂಥ ಶಕ್ತಿ ಸಾಮರ್ಥ್ಯ ಅದು. ಮತ್ತು ಅಂಥವಿದ್ರ ಗಿಡಕ್ಕೆ ಯಾಕೆ ಹಾಯ್ತಾನ ಅಂದಳಿಕಿ, ಅಂಥವಿದ್ರ ಗಿಡಕ್ಕೆ ಯಾಕೆ ಹಾಯ್ತಾನ? ಇಲ್ಲ, ಅವ ಶಾಣೆನೇ ಅದಾನಂತ ಪರಮಾತ್ಮ ತಿದ್ದ, ಅವ ಜ್ಞಾನಿನೇ ಅದಾನಂತ ಪರಮಾತ್ಮನೇ ಎತ್ತಿದ್ದ. ಪಾರ್ವತಿ ಎತ್ತೇಳು, ಅವ ಶಾಣೆ ಇಲ್ಲ, ಅವ ಜ್ಞಾನಿ ಅಲ್ಲ ತಿಳು. ಅವಾಗ ಪರಮಾತ್ಮ ಅಂದ, ಯಾವಾಗ ನಿನ್ನ ಮನಸ್ಸಿನೊಳಗೆ ರಾಮನ ಬದ್ದಲ ಇಂಥದ್ದು ಒಂದು ಸಂಕಲ್ಪ ಬಂದದ, ಅಂಥ ಯೋಚನೆ ಬಂದದಂದ್ರೆ ಅವನು ಹೋಗಿ ಪರೀಕ್ಷೆ ಮಾಡಿ ಬರು ನಡಿ ಅಂಥೇಳಿ ಶಿವ ಪಾರ್ವತಿ ಕೂಡ್ಕೊಂಡು ಕಾಂಬಿಕವನ್ನು ಕೇಳಿದ್ರು. ಅವಾಗ ಶಿವ ಹೇಳ್ತಾನೆ, ಪರಮಾತ್ಮ ಹೇಳ್ತಾನೆ, ಪಾರ್ವತಿ ನಾ ಬರುವುದಿಲ್ಲ, ನಾ ಇಲ್ಲೇ ದೂರ ನಿಂದಿರ್ತೀನಿ ಮರಿಯಾಗಿ, ನೀ ಹೋಗು. ಅವ ಶಾಣೆ ಅದಾನೋ, ಅವ ಜ್ಞಾನಿ ಅದಾನೋ, ಏನು ಅಜ್ಞಾನಿ ಅದಾನೋ, ನೀ ಅವನು ಪರೀಕ್ಷೆ ಮಾಡೋಗೋಸ್ಕರವಾಗಿ ಬಂದಿದ್ದಿ ಖರೆ, ನಾ ದೂರ ನಿಂದಿರ್ತೀನಿ ಮರಿ, ನೀ ಹೋಗಿ ಅವನಿಗೆ ಪರೀಕ್ಷೆ ಮಾಡಿ ಬಾ ಅಂದಾಗ ಅವಾಗ ಪಾರ್ವತಿ ದೇವಿ ಆಕಿನೂ ಒಂದು ಮೋಜಗಾರ ಆಟ ತೆಗೆದಳು. ನಾ ಹಿಂಗೆ ಹೋದ ಅಂದ್ರೆ ಅವ ನನ್ನ ಗುರುತು ಹಿಡಿತಾನೆ, ಖರೆ ನಾನೇ ಸೀತಾನ ರೂಪ ತೊಟ್ಟ ಅವನ ಮುಂದೆ ಹೋಗಿ ನಿಂತರೆ ಇವ ಏನು ಮಾಡ್ತಾನೆ? ಹಿಂಗೆ ವಿಚಾರ ಮಾಡಿದಳು. ಮಾಡಿ ಸಾಕ್ಷಾತ್ ಪಾರ್ವತಿ ದೇವಿನೇ ಇವ ರಾಮ ಸೀತಾನವ ಗಿಡಕ್ಕೆ ಹಾಯವ, ಸೀತಾನವ ಗಿಡಕ್ಕೆ ಹಾಯವ. ಆ ಗಿಡಕ್ಕೆ ಹಾಯುವ ಸಮಯದೊಳಗೆ ಸಾಕ್ಷಾತ್ ಪಾರ್ವತಿ ದೇವಿನೇ ಸೀತಾನ ರೂಪ ತೊಟ್ಟು ಹೋಗಿ ಅವನ ಮಾರಿ ಮುಂದೆ ನಿಂತಳು. ಅವಾಗ ರಾಮದೇವರ ಕಣ್ಣೆತ್ತಿ ನೋಡ್ದ. ಅವಾಗ ನಾನು ಹೆಂಡ್ತಿ ಬಂದಾಳ ಅಂಥೇಳಿ ಹೋಗಿ ತೆಕ್ಕಿಗೆ ಬೀಳಿಲ್ಲ. ಅವಾಗ ರಾಮದೇವರಂದ, ನನ್ನ ದರ್ಶನಕ್ಕೆ ಬಂದೆಲ್ಲ ತಾಯಿ ಅಂತೇಳಿ ಹೋಗಿ ಆಕಿನ ಕಾಲಿಗೆ ಬಿದ್ದ, ಆಕಿನ ಕಾಲಿಗೆ ಬಿದ್ದ, ಆಕಿನ ಕಾಲಿಗೆ ಬಿದ್ದ. ಅವಾಗ ಪಾರ್ವತಿ ಅತ್ತಾಳ, ರಾಮ ಹೇ ಪ್ರಭು, ಬಹುತೇಕ ನಾ ನಿನ್ನ ಭಕ್ತಿ ಪರೀಕ್ಷೆ ಮಾಡ್ಲಕ್ಕೆ ಬಂದ, ನೀ ಸೀತಾನ ಸಲುವಾಗಿ ನಿನ್ನ ಹೆಂಡತಿ ಸಲುವಾಗಿ ಕಾಂಬಿಕ ವನದಾಗ ಗಿಡಕ್ಕೆ ಹೈತಿದ್ದಿ, ಖರೆ ಬಹುತೇಕ ನಿನ್ನ ಪರೀಕ್ಷೆ ಮಾಡ್ಬೇಕಂತ ನಾ ಬಂದೆ, ಖರೆ ಆದ್ರೆ ನೀ ತ್ರಿಕಾಲ ಜ್ಞಾನಿ ಇದ್ದೀಯಪ್ಪ, ಜಗದ ಒಡೆಯಾದಿ. ಯಾಕ ನಾ ನಿನ್ನ ಹೆಂಡ್ತಿ ರೂಪ ತೊಟ್ಟು ಬಂದ ನಿನ್ನ ಮಾರಿ ಮುಂದೆ ನಿಂತಾಗ ಹೆಂಡ್ತಿ ಸಲುವಾಗಿ ಗಿಡ ಕೈಯಾವ ನಾನು ಹೆಂಡ್ತಿ ಬಂದಾಳ ಅಂತೇಳಿ ನನಗೆ ಕೈ ಸಹಿತ ಮುಟ್ಲಿಲ್ಲ, ನನ್ನ ತೆಕ್ಕಿ ಸಹಿತ ಬೀಳಿಲ್ಲ, ನನ್ನ ತಾಯಿ ದರ್ಶನಕ್ಕೆ ಬಂದಿಲ್ಲ ಅಂತೇಳಿ ನನ್ನ ಕಾಲಿಗೆ ಬಿದ್ದಿಯಲ್ಲಪ್ಪ ರಾಮ, ನಿನಗೆ ತಥಾಸ್ತು, ಒಳ್ಳೇದಾಗಲಿ.
ಅಂಥ ರಾಮದೇವರ ಹಿರಿಯರು ಹೇಳಿದ್ರಲ್ಲ, ರಾಮದೇವರ ಎಂಥವ್ರಿ? ಸೀತಾನ ರಾವಣ ಒಯ್ದಾಗ ಶೋಧನೆ ಮಾಡಬೇಕಾಗಿತ್ತು. ಇಲ್ಲಿ ಪ್ರಶ್ನೆ ಬರ್ತದೆ ನಿಮಗೆ, ಮುಂದೆ ಹೇಳ್ತೀನಿ. ಸೀತಾನ ತಗೊಂಡು ಹೋಗು ಎಳೆದಾಗ, ರಾವಣಕಿನ ಒಯ್ಯು ಎಳೆದಾಗ ಸೀತಾ ನನ್ನ ಗಂಡಗ ಒಯ್ದಾನನ್ನೋದು ಗುರುತು ಹತ್ತಬೇಕು. ಅದಕ್ಕಾಗಿ ತನ್ನಲ್ಲಿ ಇರುವಂಥ ಒಂದೊಂದು ಕೋನ ದಾರ್ಯಾಗ ಬಿಚ್ಚಿ ಒಕ್ಕೋತ್ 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 ಹೋದಳು. ತನ್ನ ಕಾಲಾಗಿನ ಕಾಲುಂಗುರ, ಕೈಯಾಗಿನ ಬಳಿ, ತನ್ನಲ್ಲಿರ್ತಕ್ಕಂಥ ವಸ್ತ್ರ ಹಿಂಗೆ ಬಿಚ್ಚಿ ಒಕ್ಕೋತ್ ಒಕ್ಕೋತ ಅಂದ್ರೆ ಇಂಥಲ್ಲೇ ತೊಗೊಂಡು ಹೋಗ್ಯಾನ ಅನ್ನೋದು ನನ್ನ ಗಂಡಗ ಗುರುತಾಗಬೇಕು, ನನ್ನ ಗಂಡ ಅದನ್ನು ನೋಡ್ಕೊಂಡು ಕೋನ್ ಹಿಡ್ಕೊಂಡು ನನ್ನ ಬಲಿ ಬರಬೇಕಂತ ಸೀತಾ ತನ್ನಲ್ಲಿರುವಂಥ ಒಂದೊಂದು ವಸ್ತ್ರಗಳನ್ನು ಒಕ್ಕೋತ್ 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 ಹೋದಳು. ಆವಾಗ ರಾಮ ಲಕ್ಷ್ಮಣ ಕಲ್ತು ದಿಕ್ಕು ತಪ್ಪದಂಗಾಯಿತು. ನನ್ನ ಹೆಂಡತಿಗೆ ಸೀತಾನ ರಾವಣ ಒಯ್ದ ಅಂತೇಳಿ ರಾಮದೇವರ ಕಣ್ಣಾಗ ನೀರು ತಂದ. ಅವಾಗ ಶೋಧ ಮಾಡ್ಬೇಕಂತೇಳಿ ಹನುಮಂತ ರಾಮ ಲಕ್ಷ್ಮಣ ಕೂಡ್ಕೊಂಡು ದುಃಖ ಮಾಡ್ತಿದ್ದರು. ರಾಮ ಲಕ್ಷ್ಮಣ ಕೂಡ್ಕೊಂಡು ಹೈದು ಹೊಂಟಿದರು. ಎಲ್ಲಿ ಕೋನ ಒಗೆದಿದಲ್ಲ ಅಲ್ಲಿ ಒಗೆದಿದ ಕೋನ, ಆ ವಸ್ತ್ರ ಒಗೆದಿದ್ದು ನೋಡ್ದ. ಲಕ್ಷ್ಮಣ ಕೇಳ್ದ ರಾಮ ಅಣ್ಣ, ಏಯ್ ಲಕ್ಷ್ಮಣ, ಇದು ನಿನ್ನ ಅತ್ತಿಗೆದೆ ಹೌದೇನಲ್ಲೋ? ಅಣ್ಣ ನನಗೆ ಗುರುತಿಲ್ಲ ಅಂದ. ಮುಂದೆ ಹೋದ, ಆ ಕೈಯಾಗಿನ ಬಳಿ ಬಿಚ್ಚಿ ಒಗೆದಿಳು. ಏಯ್ ಲಕ್ಷ್ಮಣ, ಇದು ನಿಮ್ಮ ಅತ್ತಿಗೆ ಸೀತನ್ ಹೌದೇನಲ್ಲೋ ಬಳಿ ಅಂದ. ಅಣ್ಣ ನನಗೆ ಗುರುತಿಲ್ಲ ಅಂದ. ಮುಂದೆ ಹೋದ, ಹೋಗುದ್ರಾಗ ಕಾಲಾಗಿನ ಕಾಲುಂಗುರ ಬಿಚ್ಚಿ ಒಗೆದಿಳು. ಕಾಲಾಗಿನ ಕಾಲುಂಗುರ ರಾಮ ಕೈಯಾಗಿ ಹಿಡಿದು, ಏಯ್ ಲಕ್ಷ್ಮಣ, ಇವು ನಿನ್ನ ಅತ್ತಿಗೆ ಸೀತಾದೇವಿ ಹೌದೇನಲ್ಲ ಅಂದ. ಅವಾಗ ಲಕ್ಷ್ಮಣಂದ, ಅಣ್ಣ ಇವು ನಮ್ಮ ಅತ್ತಿಗೆ ಸೀತಾದೇವಿನೇ ಅದ. ರಾಮನಲ್ಲಿ ಮನಸ್ಸು ಫರಕಾಯ್ತು. ಅಲ್ಲಿ ಬಳಿ ಕೈಯಾಗ ಕೊಟ್ಟೆ ನನಗೆ ಗುರುತಿಲ್ಲ ಅಂದ, ವಸ್ತ್ರ ಕೈಯಾಗ ಕೊಟ್ಟೆ ಅದು ನನ್ನ ಗುರುತಿಲ್ಲ ಅಂದ, ಕಾಲಾಗಿನ ಕಾಲುಂಗುರ ಕೈಯಾಗ ಕೊಟ್ಟೆ ಇದು ನನ್ನ ಅತ್ತಿಗೆ ಅತ್ತಾನಂದ್ರೆ ನನ್ನ ಹೆಂಡತಿ ಕಾಲ ಯಾವಾಗ ನೋಡ್ದ. ಬಹುತೇಕ ಅಲ್ಲಿ ಅವನಿಗೊಂದು ಸ್ವಲ್ಪ ಸಂಕೋಚ ಬತ್ತು. ಬಹುತೇಕ ನನ್ನ ಹೆಂಡತಿಗೆ ಇವ ಯಾವಾಗ ನೋಡ್ದ ಏನದತ್ತ ಅವನಲ್ಲಿ ಸ್ವಲ್ಪ ಬೇರೆ ಭಾವನೆ ವಿಚಾರ ಬತ್ತು. ಅವಾಗ ರಾಮ ಕೇಳ್ತಾನ, ಅಲ್ಲೋ ಅಗಳೆ ಬಳಿ ನೋಡಿದ್ರ ಅಲ್ಲಂದಿ, ಆ ವಸ್ತ್ರ ನೋಡಿದ್ರ ಅಲ್ಲಂದಿ, ಕಾಲಾಗಿನ ಕಾಲುಂಗುರ ನೋಡಿ ನನ್ನ ಅತ್ತಿಗೆವಾದ ಒಂದೆಲ್ಲ ಅಂಥೇಳಿ ಸ್ವಲ್ಪ ಬೇರೆ ವಿಚಾರದಿಂದ ಮಾತಾಡ್ದ ರಾಮ. ಅವಾಗ ಹೇಳ್ತಾನ ಲಕ್ಷ್ಮಣ, ಅಣ್ಣ ನೀ ತಿಳ್ಕೊಂಡಿದ ತಪ್ಪದ, ನೀ ತಿಳ್ಕೊಂಡಿದ ತಪ್ಪದ. ಯಾಕ ಆ ಕಾಲುಂಗುರೆ ನಾ ಯಾಕೆ ಗುರುತು ಹಿಡ್ದೇನಂದ್ರ, ದಿನನಿತ್ಯ ಮುಂಜಾನೆ ಎದ್ದು ನನ್ನ ಅತ್ತಿಗೆ ಸೀತಾದೇವಿ ಕಾಲಿಗೆ ಬೀಳ್ತಿದ್ದೆ. ಆ ಸೀತಾದೇವಿ ಅತ್ತಿಗೆ ಕಾಲಿಗೆ ಬೀಳುವಂಥ ಕಾಲಿಗೆ ಬಿದ್ದಾಗ ಅವಿಷ್ಟೇ ಉಂಗುರ ಕಾಲುಂಗುರ ನೋಡಿನ ಹೊರತಾಗಿ ನನ್ನ ಅತ್ತಿಗೆ ಮಾರಿ ಎಂದೂ ನೋಡಿಲ್ಲ ಅಂದ. ನನ್ನ ಅತ್ತಿಗೆ ಮಾರಿ ಎಂದೂ ನೋಡ್ದವನ ಅಲ್ಲ, ನನ್ನ ಅತ್ತಿಗೆ ಮೈ ನೋಡ್ದವಲ್ಲ, ನನ್ನ ಅತ್ತಿಗೆ ಕಾಲಿಗೆ ಬಿದ್ದಿದ್ದು ದಿನನಿತ್ಯ ಅಣ್ಣನ ಹೆಂಡತಿ ಎರಡನೇ ತಾಯಿ ಸಮಾನ ಅಂತ ಹೇಳ್ತಾರ. ಆಕೆಗೆ ನಾ ಪಾದ ಮುಟ್ಟಿ ನಮಸ್ಕಾರ ಮಾಡು ಹೇಳಿದಾಗ ಆ ಕಾಲುಂಗ್ರಿ ನೋಡಿನ ವಿನಃ ಬೇರೆ ಏನೂ ನೋಡಿಲ್ಲ ಅಂದ. ಅವಾಗ ರಾಮಂದ ತಥಾಸ್ತು ಅಂದ, ಒಳ್ಳೇದಾಗ. ದೇವರಲ್ಲಿ ಇಂಥವು ಬಂದಾವ ನೋಡ್ರಿ, ಮತ್ತು ನಮ್ಮಲ್ಲಿ ಯಾಕೆ ಬರಂಗಿಲ್ಲ? ಹಾಂ, ಬರ್ತಾವೆ. ಅದ್ರಾಗ ಇದು ಕಲಿಯುಗದ ಕಂಪ್ಯೂಟರ್ ಈಗ ಬಹುತೇಕ ಯಾರ ವಿಶ್ವಾಸ ಯಾರಿಗಿಲ್ಲ. ಹೆಂಡತಿ ವಿಶ್ವಾಸ ಗಂಡಿಗಿಲ್ಲ, ಗಂಡಿನ ವಿಶ್ವಾಸ ಹೆಂಡತಿಗಿಲ್ಲ, ಅಪ್ಪನ ವಿಶ್ವಾಸ ಮಗನಿಗಿಲ್ಲ, ಮಗನ ವಿಶ್ವಾಸ ಅಪ್ಪಗಿಲ್ಲ. ದಿನಮಾನ ಬದಲಾಗ್ಯದ. ಯಾಕ? ಕ್ರತಾವಿಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪಾರವಿಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಇತ್ತು. ಯಾರ ವಿಶ್ವಾಸ ಯಾರಿಗೆ ಉಳಿದಿಲ್ಲ. ಇಂಥ ದಿನಮಾನದೊಳಗೆ ಮತ್ತು ಆ ದೇವ್ರುಗಳಿಗೆ ಬಂದಿದ್ದು ನಮಗೆ ಬರೋದು ಅದು ಸಹಜ ಅದ. ಅದಕ್ಕಾಗಿ ರಾಮದೇವರ ರಾವಣ ಭಾಳ ದೊಡ್ಡ ವಿಷಯ ಅದ. ಅದನ್ನು ಬಹುತೇಕ ನಮ್ಮ ಹಿರಿಯರು ಹೇಳಿದ್ರು, ರಾವಣಗ ಇಷ್ಟೆಲ್ಲ ಆದ ಬಳಕ ಸೋದ ಮಾಡಿ ಸೀತಾನ ತಗೊಂಡು ಬರಬೇಕಾದ್ರೆ ರಾವಣಗೆ ವಧ ಮಾಡಬೇಕಾಗಿತ್ತು, ರಾವಣಗ ವಧ ಮಾಡಬೇಕಾಗಿತ್ತು. ಅವಾಗ ರಾವಣಗ ರಾಮಗ ಬಿದ್ದ ನಡೀತು. ರಾಮ ಹೊಡೆದ, ರಾವಣ ರಣರಂಗದ ಮೇಲೆ ಬಿದ್ದ ನೆಳ್ಳಕತ್ತ, ಪ್ರಾಣ ಹೋಗುವಂಥ ಸಮಯ, ಪ್ರಾಣ ಹೋಗುವಂಥ ಸಮಯ. ಅವಾಗ ಲಕ್ಷ್ಮಣಿಗೆ ಹೇಳ್ದ, ಏನು ಹೇಳ್ದ ರಾಮ? ಏಯ್ ಲಕ್ಷ್ಮಣ, ರಾವಣ ರಣರಂಗದ ಮೇಲೆ ಬಿದ್ದಾನ, ಇನ್ನು ಕೆಲವೇ ನಿಮಿಷದಾಗ ಅವನ ಪ್ರಾಣ ಹೋಗ್ತದ. ಅವನ ಬಲ್ಲಿ ಒಂದು ನಾಲ್ಕು ಒಳ್ಳೆಯ ಮಾತುಗಳದ, ಅವನಲ್ಲಿ ನಾಲ್ಕು ಒಳ್ಳೆಯ ಮಾತುಗಳದಾವ. ಖರೆ ಅವ ಏನು ಸಂಕಲ್ಪ ಮಾಡ್ಯಾನ, ಅವನಲ್ಲಿ ಏನು ಒಳ್ಳೆಯ ಮಾತುಗಳದಾವ, ಅವು ಹೋಗಿ ನೀ ಕೇಳ್ಕೊಂಬ ಅಂದ. ಲಕ್ಷ್ಮಣ ಸಿಟ್ಟಿಗೆ ಬಂದ, ಹೇ ಅಣ್ಣ ಅಂದ, ಅಲ್ಲ ಆದಿ ಶಕ್ತಿ ಸ್ವರೂಪಿಯಾಗಿರ್ತಕ್ಕಂಥ ಭೂಮಿ ತಾಯಿ ಎಷ್ಟು ವಜ್ಜದಳಲ್ಲ, ಅಂಥ ಆ ಭೂಮಿ ತಾಯಿ ಸ್ವರೂಪಿಯಾಗಿರ್ತಕ್ಕಂಥ ಸೀತಾದೇವಿ ನನ್ನ ಅತ್ತಿಗೆಯನ್ನು ಕದ್ದು ಒಯ್ದ ಸುಳಿ ಮಗ, ಅವನ ಬಳಿ ಒಳ್ಳೆ ಮಾತು ಹೆಂಗಿರ್ತಾವಣ್ಣ ಅಂದಿವ. ಅವಾಗ ರಾಮ ಅಂದ, ಹೇ ಲಕ್ಷ್ಮಣ, ರಾವಣ ಒಂದ್ರದಾಗ ಕೆಟ್ಟವ, ಎದರಾಗ ಕೆಟ್ಟವ ಅಲ್ಲ, ಇದು ಒಂದ್ರದಾಗ ಕೆಟ್ಟವ. ರಾವಣನಂಥ ನಿಷ್ಠಾವಂತ ಮನುಷ್ಯ ಈ 14 ಲೋಕದೊಳಗೆ ಸಹಿತ ಹುಡುಕ್ಯಾಡಿದ್ರೆ ಸಿಗೋದಿಲ್ಲ.
ಮತ್ತು ಹ್ಯಾಂಗೆ ಮಾಡಲಿ ನಾ ಅಂದ. ನೀ ಹೋಗಿ ಮೊದಲಂದ, ಅವನ ಪ್ರಾಣ ಹೋಗ್ತದ, ಮೊದಲು ಕೇಳ್ಕೊಂಡು ಬಾ. ಅವಾಗ ಅಣ್ಣನ ಮಾತು ಕೇಳಿ ಲಕ್ಷ್ಮಣ ಹೋದ. ಹೋಗಿ ರಾವಣ ರಣರಂಗದ ಮೇಲೆ ಬಿದ್ದ ಕಣ್ಣು ಮುಚ್ಚಿ ನೆಳತಿದ್ದ, ಪ್ರಾಣ ಹೋಗುವಂಥ ಪ್ರಸಂಗ. ಅವಾಗ ಲಕ್ಷ್ಮಣ ಹೋಗಿ ಕೈ ಮುಗಿದು ನಿಂತಿದ್ದ. ಅವಾಗ ರಾವಣ ಕಣ್ಣ ತೆರೆದು ನೋಡ್ದ, ನೋಡಿ ಬಿದ್ದಲ್ಲೇ ನಮಸ್ಕಾರ ಮಾಡ್ದ. ಹೇ ಲಕ್ಷ್ಮಣ, ನಾ ಪಾಪಿ ಸುಳಿ ಮಗಪ್ಪ, ಮತ್ತು ನನ್ನಂಥ ಪಾಪಿ ಸುಳಿ ಮಗನೇ ನೀ ಕೈ ಮುಗಿದು ನಿಂತಿ ಇಲ್ಲಿ ನನ್ನ ಬಳಿ ಬರ್ಲಕ್ಕೆ ಏನು ಕಾರಣ ಅದು ಹೇಳು ಅಂದ. ಏನಿಲ್ಲೋ ಮರ, ನಾ ಏನು ಬರಾವಲ್ಲ, ಖರೆ ನಮ್ಮ ಅಣ್ಣ ಏನೋ ನಿನ್ನ ಬಳಿ ನಾಲ್ಕು ಒಳ್ಳೆ ಮಾತದಾವಂತ, ನಿನ್ನಲ್ಲಿ ನಾಲ್ಕು ಒಳ್ಳೆ ವಿಚಾರ ಅದಾವಂತ, ಅದನ್ನು ಕೇಳ್ಕೊಂಬಾತ ಕಳವ್ಯಾನ, ಮತ್ತು ಏನದಾವ ಪಾಟ್ನಿ ಹೇಳಿ ನಾ ಹೋಗ್ತೀನಂದ. ಅವಾಗ ರಾವಣ ಹೇಳ್ದ, ಲಕ್ಷ್ಮಣ ಕೇಳಂದ, ಹೇಳಂದ. ಏನಿಲ್ಲ, ನನ್ನಲ್ಲಿ ಮೊದಲನೇ ಮಾತು ಯಾವುದು, ಮೊದಲನೇ ವಿಚಾರ ಯಾವುದು ಅಂದ್ರೆ, ಈ ಭೂಮಿ ಮ್ಯಾಲ ಹಲವಾರು ಸಮುದ್ರಗಳು ಹರಿತಾವ, ಅನೇಕ ಸಮುದ್ರಗಳು ಹರಿತಾವ, ಇವೆಲ್ಲ ಉಪ್ಪಿನ ನೀರದಾವ, ಇವೆಲ್ಲ ಉಪ್ಪಿನ ನೀರದಾವ. ಈ ಉಪ್ಪಿನ ಸಮುದ್ರ ತೆಗೆದು ಹಾಲಿನ ಸಮುದ್ರ ಮಾಡ್ಬೇಕಂತ ಮಾಡಿದ್ದೆ. ಇದು ಮೊದಲನೇ ಮಾತು. ಮತ್ತು ಇನ್ನು ಎರಡನೇ ಮಾತು ಯಾವುದು? ಎರಡನೇ ಮಾತು ಯಾವ್ದಂದ್ರೆ, ಈ ಭೂಮಿ ಮೇಲೆ ಇರ್ತಕ್ಕಂಥ ಮಾನವರಿಗೆಲ್ಲ ಶಿವನ ದರ್ಶನ ಆಗೋದಿಲ್ಲ, ಆ ಶಿವನ ದರ್ಶನ ಆಗೋದಿಲ್ಲ. ಆ ಶಿವನ ದರ್ಶನಕ್ಕೆ ಈ ಭೂಮಿ ಮೇಲೆ ಇರ್ತಕ್ಕಂಥ ಮಾನವರು ಆ ಶಿವನ ದರ್ಶನಕ್ಕೆ ದಿನನಿತ್ಯ ಆಗೋಗೋಸ್ಕರವಾಗಿ ಈ ಭೂಲೋಕದಿಂದ ಶಿವಲೋಕ ತನಕ ಬಂಗಾರ ಪ್ಯಾಂಟಿನ ಕಟ್ಟಬೇಕಂತ ಮಾಡಿದ್ದೆ. ಇದು ಎರಡನೇ ಮಾತು. ಇನ್ನು ಮೂರನೇ ಮಾತು ಯಾವುದು? ಇನ್ನು ಮೂರನೇ ಮಾತು ಕೇಳು, ಹೇಳು. ಏನಿಲ್ಲ, ಇನ್ನ ಹೇಳಿದ್ರಲ್ಲ ನಮ್ಮ ಹಿರಿಯರು, ಮೂರನೇ ಮಾತು ಯಾವುದಂದ್ರೆ, ನಿನಗೊಬ್ರಿಗೆ ಕೆಟ್ಟದು ಮಾಡ್ಬೇಕಂತ ನಿನ್ನ ಮನಸ್ಸಿನ್ಯಾಗ ಬತ್ತಂದ್ರೆ, ಒಬ್ರಿಗೆ ಕೆಟ್ಟದು ಮಾಡ್ಬೇಕಂತ ನಿನ್ನ ಮನಸ್ಸಿನ್ಯಾಗ ಬತ್ತಂದ್ರೆ 6 ತಿಂಗಳ ದಿವಸ ನೀ ವಿಚಾರ ಮಾಡಿ ಮಾಡು. ನಾಲ್ಕನೇ ಮಾತು ಹೇಳು, ಕೇಳು. ನಾಲ್ಕನೇ ಮಾತು ಲಕ್ಷ್ಮಣ ಏನು ಹೇಳು? ಏನಿಲ್ಲ, ನಿನಗೆ ಒಳ್ಳೇದು ಮಾಡ್ಬೇಕು ಇಂಥವ್ರಿಗೆ ಅಂತ ಮನಸ್ಸಿನ್ಯಾಗ ಬತ್ತಂದ್ರೆ ಹುಣ್ಣಿ, ಅಮಾಶಿ, ತಿಥಿ, ನಕ್ಷತ್ರ, ಪಂಚಾಂಗ, ಹಗಲು ರಾತ್ರಿ ಏನೂ ನೋಡಬೇಡ, ಮೊದಲು ತಕ್ಷಣ ಅದನ್ನು ಮಾಡು, ತಕ್ಷಣ ಅದನ್ನು ಮಾಡು. ಇವೆಲ್ಲ ಯಾಕೆ ನಿನಗೆ ಹೇಳಕತ್ತೀನ ಅಂದ್ರೆ, ಇವೆಲ್ಲ ಮುಂದೆ ನಾ ಮಾಡ್ಬೇಕಂತ ಅನ್ಕೊಂಡಿದ್ಯಾ, ನಿನ್ನ ಅತ್ತಿಗೆ ಸೀತಾದೇವಿ ನನ್ನ ಕಣ್ಣಿಗೆ ಕಾಣಿಸ್ದಳು. ಯಾವಾಗ ಆಕೆ ನನ್ನ ಕಣ್ಣಿಗೆ ಕಾಣಿಸ್ದಳು ನೋಡು, ಈ ಸದ್ದು ನನ್ನ ಪ್ರಾಣ ಹೋಗುವಂಥ ಪ್ರಸಂಗ ಬತ್ತು. ನಾಳೆ ಆಗೋದು ಹಿಂದೆ ಮಾಡೋ, ತಿಳಿಯೋದು ನಿನ್ನ ಮನಸ್ಸಿಗೆ. ನಾಳೆ ಅಂದು ಹೋಗ್ಯಾರೋ ತಮ್ಮ ಕೌರವರು ಹಾಳಿ. ಬಹುತೇಕ ಒಳ್ಳೇದು ಮಾಡ್ಬೇಕಂತ ಮನಸ್ಸಿನ್ಯಾಗ ಬತ್ತಂದ್ರೆ ಹುಣ್ಣಿ, ನಕ್ಷತ್ರ, ಅಮಾಶಿ, ತಿಥಿ, ವಾರ.